ನನ್ನೆಲ್ಲ ವ್ಯೂವರ್ಸ್ಗಳಿಗೂ ನಮಸ್ಕಾರ. ಭಾಳ ದಿನ ಆದಮೇಲೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಕಾರಣ ಯಾಕೆ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿದೆ ಅಂತ ಮತ್ತೆ ಹೇಳ್ತೀನಿ ನೆಕ್ಸ್ಟ್ ವಿಡಿಯೋಗಳಲ್ಲಿ. ಹೀಗೆ ನಾನು ಇಲ್ಲೇ ಪರಿಚಯ ಇರೋರ ಹತ್ರ ಈ ಥರ ಸಿರಿಧಾನ್ಯದ ಪುಡಿ ತೊಗೊತಾ ಇದ್ದೆ, ಚೆನ್ನಾಗಿ ಅನಿಸ್ತಿತ್ತು. ಎಷ್ಟೇ ಆಯಾಸ ಇದ್ರೂ ಏನೋ ಒಂಥರ ಆಯಾಸ ಆಗದೆ ಇರೋದು, ಏನೋ ಸುಸ್ತ್ನೆಸ್ಸು ಆ ಥರ ಏನೋ ಅನಿಸ್ತಿರ್ಲಿಲ್ಲ. ಅದಕ್ಕೋಸ್ಕರ ತರಿಸ್ಕೊಂಡು ಕುಡಿತಾ ಇದ್ದೆ. ಅದು 1 kg something ಏನೋ ಇತ್ತು, 800 ರೂಪಾಯಿ ಆ ಥರ ಎಲ್ಲ ಇಸ್ಕೊತಿದ್ರು. ಅದಕ್ಕೆ ಅದ್ರದ್ದು ಏನು ಬೆಲೆನೋ ಅದಕ್ಕೆ ಪಾಪ ಅದಕ್ಕೆ ತಕ್ಕಂಗೆ ಅವ್ರು ಇಸ್ಕೊಂಡಿದ್ದಾರೆ, ಅದರಲ್ಲೇನಿಲ್ಲ. ಅದಕ್ಕೆ ನಾನು ಇವಾಗ ಅವರು ಸ್ವಲ್ಪ ಕಾಂಟ್ಯಾಕ್ಟಲ್ಲಿ ಇಲ್ಲ ಅಂದ್ಕೊಂಡು ನಾನೇ ಮಾಡೋಣ ಅಂದ್ಕೊಂಡು ಮಾಡಿದ್ದೀನಿ. ಹೆಣ್ಮಕ್ಳಿಗೆ ಯಾವುದು ಏನು ಕಷ್ಟ ಅಲ್ಲ, ಯಾಕಂದರೆ ಕಣ್ಣಾಗ ನೋಡಿದ್ದು ಕೈಯಲ್ಲಿ ಮಾಡೋದಕ್ಕೇನಾಗಲ್ಲ. ಈ ಸಿರಿಧಾನ್ಯ ಪೌಡರು, ಮಾಲ್ಟು ಅಥವಾ ಏನಪ್ಪ ಅದು ಪ್ರೋಟೀನ್ ಪೌಡ್ರು ಅಂತೆಲ್ಲ ಕೇಳಿರ್ತೀರ. ನಾವು ನಮ್ಮ ತಲೆ ಉಪಯೋಗಿಸಿ ಒಂದೆರಡು ವೀಡಿಯೋಗಳು ನೋಡ್ಕೊಂಡು ಮಾಡಿದ್ರೆ ಆಯಿತು. ನಾನು ಅದೇ ರೀತಿ ಮಾಡ್ತಾಯಿದ್ದೀನಿ. ಸಿರಿಧಾನ್ಯ ಪೌಡರು, ಮಾಲ್ಟು ಎಲ್ಲ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಮಕ್ಕಳು ಬೇಗ ಬೇಗ ಹೋಗ್ಬಿಡ್ತಾರೆ ಕಾಲೇಜಿಗೆ. ಅವ್ರಿಗೆ ತಿಂಡಿ ಮಾಡಿದ್ರೆ, ದೋಸೆ ಮಾಡಿದ್ರೆ ಒಂದೇ ದೋಸೆ, ಬೇಡ ಬೇಡ ಸಾಕು ಅಂತಾರೆ. ಚಪಾತಿನೂ ಅಷ್ಟೇ ಒಂದು, ಈ ಪಡ್ಡೆಲ್ಲ ಮಾಡಿದ್ರೆ ಎರಡು, ಒಂದು, ಈ ಥರ ಒಂದು ಏನೇ ಮಾಡಿದ್ರೂ ಉಳಿತಾಯಿತ್ತು. ಹಾಗಾಗಿ ನಾನು ಸ್ವಲ್ಪ ದಿನ ಮೆಂತೆ ಮುದ್ದೆ ಇಟ್ಕೊಂಡಿದ್ದೆ, ಆಮೇಲೆ ಈ ಮಾಲ್ಟ್ ಇಟ್ಕೊಂಡಿದ್ದೆ. ಇವಾಗ ನಾನೇ ಮನೇಲಿ ಮಾಡ್ಕೊಂಡಿದ್ದೀನಿ. ನಾನು ನಿಮಗೆ ಏನು ಐಟಮ್ ಹೇಳ್ತಿಲ್ಲ ಹಾಕೋದು, ಹೇಳ್ತೀನಿ, ಆದರೆ ಈ ರೀತಿ ಹೇಳ್ತಾ ಇದ್ದೀನಿ ಅಷ್ಟೇ. ಏನು ದೊಡ್ಡ ವಿಷಯ ಅಲ್ಲ. ಅಂಗಡಿಗೆ ಹೋದರೆ ಪೌಡ್ರು ಮಾಡೋಕ್ಕೆ, ಪ್ರೋಟೀನ್ ಪೌಡ್ರು ಥರ ಮಾಡೋಕ್ಕೆ ಅಂತ ಹೇಳಿದ್ರೆ, ಯಾಕಂದರೆ ಅವ್ರು ತೊಗೊಂಡೋಗಿರ್ತಾರೆ, ಬೇರೆಯವರೆಲ್ಲ ತೊಗೊಂಡೋಗಿರ್ತಾರೆ, ಯಾವ ರೀತಿ ತೊಗೊಂಡೋಗಿರ್ತಾರೋ ಅವರೇ ಪ್ರತಿಯೊಂದು ಕಟ್ಟಿ ಕೊಟ್ಬಿಡ್ತಾರೆ ಅಂಗಡೀಲಿ. ನನಗೆ ಗೊತ್ತಿಲ್ಲ ಆ ಥರ. ನಾನೊಂದು ಅಂಗಡಿಗೆ ಹೋದೆ, ನನಗೇನೇನು ಕಾಳುಗಳು ಬೇಕೋ ಆ ಥರ ಎಲ್ಲ ತೊಗೊಳ್ತಾ ಇದ್ದೆ. ನಾವು ಪರಿಚಯ ಇರೋ ಅಂಗಡಿಗೆ ಹೋಗ್ತಾ ಇದ್ದಾಗ ಅವ್ರು ಹೇಳಿದ್ರು, ಏನು ಪೌಡ್ರು ಮಾಡೋಕ್ಕ ಅಂತ ಕೇಳಿದ್ರು. ಹಾಂ ಅಂತ ಹೇಳಿದೆ. ಹಾಗಾಗಿ ಅವರು ಏನೇನು ತೊಗೊಂಡೋಗ್ತಾರೆ ಅಂತ ಎಲ್ಲ ಕಾಳುಗಳು, ಸಿರಿಧಾನ್ಯಗಳು, ಆಮೇಲೆ ಡ್ರೈ ಫ್ರೂಟ್ಸ್ಗಳು ಎಲ್ಲ ತೆಕ್ಕೊಟ್ರು. ಇಷ್ಟಿಷ್ಟು ಇಷ್ಟು ತೊಗೊಂಡೋಗ್ತಾರೆ ನೋಡಿ ಅಂತ. ನಾನು ನನಗೆ ಗೊತ್ತಿದ್ದು ನೋಡಿದ್ನಲ್ಲ ವಿಡಿಯೋ, ಓ ಇಷ್ಟೇ ಇತ್ತು ಐಟಮು ಅಂದ್ಕೊಂಡು ನಾನು ತೊಗೊಂಬಂದೆ. ಇದರಲ್ಲಿ ಟೋಟಲ್ಲು 37 ಐಟಮ್ ಹಾಕಿದ್ದೀನಿ. ಎಷ್ಟು ಥರದ ಕಾಳಿದೆಯೋ ಅಷ್ಟು ಥರದ ಕಾಳು ಹಾಕಿ, ಎಷ್ಟು ಥರದ ಸಿರಿಧಾನ್ಯ ಇದೆಯೋ ಅಷ್ಟು ಹಾಕಿ, ಜೋಳ ಹಾಕಿ, ಗೋಧಿ ಹಾಕಿ, ಕೆಂಪಕ್ಕಿ ಅಥವಾ ಜ್ಯೋತಿ ಅಕ್ಕಿ ಅಂತಾರಲ್ಲ ಅದು, ಅಥವಾ ಇದು ಕುಚುಲಕ್ಕಿ ಅಂತಾರಲ್ಲ ಅದು, ಎಲ್ಲ ಕಾಲು ಕಾಲು kg ಪ್ರಮಾಣದಲ್ಲಿ ತೊಗೊಳ್ಳಿ. ಅದೇ ಒಂದು 6 ತಿಂಗಳು ಆಗತ್ತೆ ನಿಮಗೆ. ಬೆಳಗ್ಗೆ ಡೈಲಿ ಒಂದು ಲೋಟ ಮಾಲ್ಟ್ ಕುಡಿದ್ಬಿಟ್ರೆ, ಎಲ್ಲ ಪ್ರತಿಯೊಬ್ಬ ಮನೆಯಲ್ಲಿ ಇರೋರು ಎಲ್ಲ ಸದಸ್ಯರು ಒಂದೊಂದು ಲೋಟ ಕುಡಿದ್ಬಿಟ್ರೆ ಆರೋಗ್ಯಕರವಾಗಿರ್ತೀವಿ, ಇದ್ದೀವಿ ಅನ್ಸತ್ತೆ. ಬೇಳೆನೂ ಅಷ್ಟೇ, ನಿಮಗೆ ತೊಗರಿಬೇಳೆ ಬೇಕಾದರೆ ತೊಗರಿಬೇಳೆನೇ ಹಾಕ್ಕೊಳ್ಳಿ.
ಮಸೂರ್ ದಾಲು, ತೊಗರಿಬೇಳೆ, ಬಾರ್ಲಕ್ಕಿ. ಇವಾಗ ಅಕ್ಕಿಲಿ ಎಷ್ಟು ಥರ ಐಟಮ್ ಅಂಗಡಿಗೆ ಹೋದರೆ ಗೊತ್ತಿರುತ್ತೆ, ನಾವು ಮನೇಲಿ ಕುತ್ಕೊಂಡು ನೋಡಿದ್ರೆ ಗೊತ್ತಾಗಲ್ಲ. ನಿಮ್ಮ ನಿಮ್ಮ ಅನುಸಾರವಾಗಿ ನಿಮಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟು ಥರದ ಕಾಳು, ಅಷ್ಟು ಥರದ ಅಕ್ಕಿ, ಅಷ್ಟು ಥರದ್ದು ಧಾನ್ಯಗಳು, ಅಷ್ಟು ಥರದ್ದು ಡ್ರೈ ಫ್ರೂಟ್ಸ್. ಅಂದರೆ ಡ್ರೈ ಫ್ರೂಟ್ಸು ಬಾದಾಮಿ, ಅಕ್ರೋಟು ಅಂತಾರಲ್ಲ, ವಾಲ್ನಟ್ ಅದು, ಮತ್ತು ಈ ಏನಪ್ಪ ಸೂರ್ಯಕಾಂತಿ ಬೀಜ, ಆಮೇಲೆ ಕಲ್ಲಂಗಡಿ ಬೀಜ, ಆಮೇಲೆ ಕುಂಬಳಕಾಯಿ ಬೀಜ, ಇಷ್ಟು ಹಾಕಿ, ಬಾದಾಮಿ ಹಾಕಿ, ಗೋಡಂಬೆ, ಪಿಸ್ತಾ ಅದೆಲ್ಲ ಆಪ್ಷನಲ್ಲು. ಯಾಕಂದರೆ ವೆಯ್ಟ್ ಗೇನ್ ಆಗಬೇಕಂದ್ರೆ ಅದನ್ನು ಯೂಸ್ ಮಾಡಿ, ವೆಯ್ಟ್ ಲಾಸ್ ಆಗಬೇಕಂದ್ರೆ ಇಷ್ಟನ್ನು ಹಾಕಿ, ಇಲ್ಲ ಅದನ್ನು ಎಲ್ಲ ಹಾಕ್ತೀವಿ ಅನ್ನೋಷ್ಟು ನಿಮ್ಮ ಶಕ್ತಿ ಅನುಸಾರವಾಗಿ ಎಷ್ಟಿದೆಯೋ ಅಷ್ಟನ್ನು ಹಾಕಿ. ಎಷ್ಟು ಥರದ ಕಾಳು, ಎಷ್ಟು ಥರದ ಅಕ್ಕಿ, ಎಷ್ಟು ಥರದ ಧಾನ್ಯ ಇದೆಯೋ ಅಷ್ಟು ಥರದ ಹಾಕಿ. ನಾನು ಟೋಟಲ್ 37 ಥರದ್ದು ಹಾಕಿದ್ದೀನಿ. ಎಲ್ಲ ರೆಡಿ ಮಾಡಿದ್ದೀನಿ. ಬಾರ್ಲಕ್ಕಿನೂ ಬಿಟ್ಟಿಲ್ಲ. ಬಾರ್ಲಕ್ಕಿ ಮತ್ತು ಹೆಸರು ಕಾಳು ತಂಪು, ಆಮೇಲೆ ಒಣ ಶುಂಠಿ, ಸೋಪಿನ ಕಾಳು ಅಂತಾರಲ್ಲ ಅದು, ಯಾಕಂದರೆ ಸ್ವಲ್ಪ ರುಚಿ ಹೆಚ್ಚಿಸೋಕ್ಕೆ. ಹಾಗೆ ಮತ್ತು ಸ್ವಲ್ಪ ಮೆಂತೆ, ತುಂಬ ಮೆಂತೆ ಹಾಕಿದ್ರೆ ಕಹಿ ಆಗಿಬಿಡತ್ತೆ, ಸ್ವಲ್ಪ ಅದನ್ನು ರುಚಿ ಬ್ಯಾಲೆನ್ಸ್ ಮಾಡುತ್ತೆ ಅಂದ್ಕೊಂಡು ಮೆಂತೆ ಕೂಡ ಹಾಕಿದ್ದೀನಿ. ಮೆಂತೆನೂ ಸೇರಿ 37 ಐಟಮ್ ಹಾಕಿದ್ದೀನಿ. ಹೇಳ್ದನಲ್ಲ, ಅಂಗಡಿಗೆ ಹೋಗಿ ಕೇಳಿಬಿಟ್ರೆ ಅವರೇ ಪ್ರತಿಯೊಂದು ಕೊಡ್ತಾರೆ. ಸೊ ಇದು ರಾಜ್ವರ್ಮ, ಈ ಡಬಲ್ ಬೀನ್ಸ್ ಕಾಳು ಅಂತೀವಲ್ಲ, ಡಬಲ್ ಬೀನ್ಸ್ ಕಾಳು, ಸೋಯಾಬೀನ್ ಕಾಳು, ಅವರೆಕಾಳು, ಬಟಾಣಿ, ಕಡಲೆಕಾಳು, ಆಮೇಲೆ ಇದು ಸಿರಿಧಾನ್ಯಗಳು, ರಾಗಿ, ಜೋಳ, ಗೋಧಿ, ಪ್ರತಿಯೊಂದು. ನಾನು ಹೇಳ್ತಿದ್ದೀನಿ ಪದೇ ಪದೇ, ಅಂಗಡಿಗೆ ಹೋಗ್ಬಿಟ್ರೆ ಅವರೇ ಕೊಟ್ಬಿಡ್ತಾರೆ. ಇದನ್ನೆಲ್ಲ ತೊಗೊಂಬಂದ್ಬಿಟ್ಟು ಚೆನ್ನಾಗೆ ಸಣ್ಣ ಉರಿಲಿ ಹುರಿದ್ಬಿಟ್ಟು ಮಿಲ್ಲಿಗೆ ಹಾಕಿಸಿ, ಇಲ್ಲ ಮಿಕ್ಸಿಗೆ ಹಾಕ್ಕೋತೀನಿ ಅಂದರೆ ಮಿಕ್ಸಿಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಡೈಲಿ ಹಾಳು ಹೊಟ್ಟೆಲಿ ಟೀ ಕಾಫಿ ಬದಲು, ಅಥವಾ ಕುಡಿಯೋರು ಟೀ ಕಾಫಿ ರೂಢಿ ಮಾಡ್ಕೊಂಡಿರ್ತಾರೆ, ಬಿಡೋಕ್ಕಾಗಲ್ಲ. ಅವ್ರು ಕುಡ್ದಾಗ ಟೀ ಕಾಫಿ ಕುಡ್ದು ತಿಂಡಿಗೆ ಅಂತ ಹೇಳ್ಬಿಟ್ಟು ಇದನ್ನೊಂದೊಂದು ಲೋಟ ಕುಡಿದ್ಬಿಟ್ರೆ ಸಾಕು ನೋಡಿ. ಹಶ್ವಾಗೋರಿಗಂತೂ ಎಷ್ಟು ಬೇಗ ಹಶ್ವಾಗುತ್ತೋ, ಟೈಮ್ ಸರಿ ಊಟ ಮಾಡಲಿಲ್ದವರು ಟೈಮ್ ಸರಿ ಊಟ ಮಾಡ್ತಾರೆ, ಹಶ್ವಾಗತ್ತೆ, ಹೆವಿ ಪ್ರೋಟೀನು, ಆರೋಗ್ಯವಾಗಿರ್ತಾರೆ ನಮ್ಮ ಅನಿಸಿಕೆ. ಯಾಕಂದರೆ ನಾವು ಅದನ್ನು ಯೂಸ್ ಮಾಡಿದ್ದೀವಿ, ಹಾಗಾಗಿ ಹೇಳ್ತಾ ಇದ್ದೀನಿ. ಮತ್ತು ಗಸಗಸೆ, ಸೋಪಿನ ಕಾಳು, ಶುಂಠಿ, ಉದ್ದಿನ ಕಾಳು ಅಥವಾ ಉದ್ದಿನ ಬೇಳೆ ಯಾವುದಾದ್ರೂ ಹಾಕಿ. ನಮ್ಮದು 2 ಪಾತ್ರೆ ಫುಲ್ಲಾಗಿ ಹೋಗ್ಬಿಟ್ಟಿದೆ. ಆಮೇಲೆ ಅಕ್ಚೆ ಕಾಳು ಅಂತೀವಲ್ಲ, ಚಟ್ನಿ ಪುಡಿ ಎಲ್ಲ ಮಾಡ್ತೀವಲ್ಲ, ಅದು ಕೂಡ ಅಷ್ಟೇ. ಎಳ್ಳು, ಬಿಳಿ ಎಳ್ಳಾದರೂ ಹಾಕಿ, ಕಪ್ಪೆಳ್ಳಾದರೂ ಹಾಕಿ, ನಾನು ಬಿಳಿ ಎಳ್ಳು ಹಾಕಿದ್ದೀನಿ. ಆಮೇಲೆ ಸೀಮೆ ಅಕ್ಕಿ, ಜವೆಗೋಧಿ, ಸಿರಿಧಾನ್ಯಗಳು, ಮಸೂರ್ ದಾಲು ಇಷ್ಟು ನಾನು ಹಾಕಿದ್ದೀನಿ. ಲಾಸ್ಟ್ ಫೈನಲಿ ಅಚ್ಚೆಕಾಳು ಹುರಿತಾ ಇದ್ದೀನಿ. ಇದನ್ನೆರಡು ಪಾತ್ರೆಗೆ ಹಾಕಿ ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ತಣ್ಣಗಾದ ನಂತರ ಮಿಲ್ ಹಾಕ್ಸ್ಕೊಬಂದ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಲ್ಟು ಅಥವಾ ಗಂಜಿ ಯಾವ ರೀತಿ ಮಾಡೋದು ಅಂತಲೂ ಕೂಡ ತೋರಿಸ್ತೀನಿ. ಆಲ್ರೆಡಿ ನಿಮಗೆಲ್ಲ ಬಂದಿರುತ್ತೆ ಮಾಲ್ಟ್ ಯಾವ ರೀತಿ ಮಾಡೋದು ಅಂದ್ಕೊಂಡು, ಅದೇನು ಹೇಳ್ಕೊಡೋ ಅಂಥದ್ದೇನು ಬೇಡ. ರಾಗಿ ಅಂಬ್ಲಿ ಆ ಥರ ಎಲ್ಲ ಮಾಡ್ತಿರಲ್ಲ, ಸೇಮ್ ಅದೇ ಪ್ರೊಸೀಜರ್, ಅದನ್ನ ಥರ ಮಾಡಿದ್ರೆ ಆಯಿತು. ಡೈಲಿ ಬೆಳಗ್ಗೆ 2 ಲೋಟ 1 ಲೋಟ ಕುಡಿದ್ರೆ ಸಾಕು. ನಾನು ಇತ್ತೀಚೆಗೆ ರೂಢಿ ಮಾಡ್ಕೊಂಡಿದ್ದೀನಿ. ಇಷ್ಟು ದಿವಸ ಗೊತ್ತಾಗಿದ್ದರೆ ನಾನು ಇದನ್ನು ತಿಂಡಿ ಬದಲು ಇದನ್ನೇ ಮಾಡ್ಕೊತಿದ್ದೆ ಅನಿಸುತ್ತೆ. ನೋಡಿ, 2 ಪಾತ್ರೆ ಆಗಿದೆ. ಇದನ್ನು ತಣ್ಣಗಾಗಕ್ಕೆ ಬಿಟ್ಬಿಟ್ಟು ಮಿಲ್ ಮಾಡಿಸ್ಬೇಕು. ಹಾಗೆ ಇದನ್ನೆಲ್ಲ ನೀಟಾಗಿ ತಂದು ಕಲ್ಲಿದೆಯಾ ಅಂತ ಆರಿಸಿಟ್ಕೋಬೇಕು. ತೊಳೆಯೋರು ತೊಳೆದಿಟ್ಕೋತಾರೆ. ಈಗ ಅಷ್ಟೊಂದು ಪೇಷನ್ಸ್ ಇಲ್ಲ ಅಂದ್ಕೊಂಡು ನಾವು ತಂದು ನೈಟು ಎಲ್ಲ ಕಲ್ಲೆಲ್ಲ ಆರಿಸ್ಬಿಟ್ಟು ಒಂದು ಒಣ ಬಟ್ಟೆ ತೊಗೊಂಡು ಅದು ಏನು ತಂದಿದ್ದೀವೋ ಅದನ್ನೆಲ್ಲ ನೀಟಾಗಿ ಒರೆಸಿದ್ದೀವಿ. ಅದ್ರ ಮೇಲೆ ಧೂಳು ಗೀಳು ಅಕಸ್ಮಾತ್ ಇದ್ದರು ಇವಾಗ ಒಂದೊಂದು ತೊಳಿಬೋದು, ಒಂದೊಂದು ತೊಳೆಯೋಕ್ಕಾಗಲ್ಲ. ಆಮೇಲೆ ಬೂಸ್ಟ್ ಬಂದ್ಬಿಡುತ್ತೆ. ಪ್ರತಿಯೊಂದು 37 ಐಟಮು ತೊಳೆದು ಒಣಗಿಸಿ ಮಾಡೋಕ್ಕಾಗಲ್ಲ. ಯಾಕಂದರೆ ಜಾಸ್ತಿ ಜಾಸ್ತಿ ಇದ್ದರೆ ದಿನ ಎರಡೆರಡು ಐಟಮ್ ತೊಳೆದು ಹಾಕ್ಬಿಟ್ಟು ಮಾಡ್ಬೋದು. ಇದು 37 ಐಟಮ್ ಇದೆ, ಕಾಲು ಕಾಲು ಕೆಜಿ ಇದೆ. ಆಮೇಲೆ ಸರಿಯಾಗಲ್ಲ ಅಂದ್ಕೊಂಡು ಕಲ್ಲೆಲ್ಲ ಆರಿಸಿ ನೀಟಾಗಿ ಬಟ್ಟೆಲಿ ಒರೆಸಿ ಹುರಿದು ರೆಡಿ ಮಾಡಿ ಇಟ್ಟಿದ್ದೀನಿ. ಕವರ್ಗಳು ನೋಡಿ, ಅದೇ ಅದೇ ಕವರಿಗೆ ಹಾಕಿದ್ದೆ. ನಮ್ಮ ಡೋಲು ಇಲ್ಲಿ ಮಲ್ಕೊಂಡಿದ್ದಾನೆ. ನಾನು ಹುರಿತಾ ಇದ್ದೆ ಕಾಳೆಲ್ಲ, ನೋಡ್ಕೊಂಡು ಹಾಗೆ ಮಲ್ಕೊಂಡಿದ್ದಾನೆ. ಹೀಗಿದಿಷ್ಟನ್ನು ಕ್ಲೀನ್ ಮಾಡಿಕೊಂಡು ಇದನ್ನೆಲ್ಲ ರೆಡಿ ಮಾಡಿಕೊಂಡು ಬರಬೇಕು. ಮತ್ತು ಇದನ್ನು ಮಿಷಿನಿಗೆ ಹಾಕ್ಸ್ಕೊ ಬಂದಮೇಲೆ ನಿಮಗೆ ತೋರಿಸ್ತೀನಿ. ಆಮೇಲೆ ಲಾಸ್ಟ್ ಫೈನಲಿ ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪೇನಕ್ಕಪ್ಪ ಅಂತ ಹೇಳಿದ್ರೆ ಹುಳ ಆಗಲ್ಲ ಇದು. ಹಿಟ್ಟೇನಾದರೂ ಹುಳ ಹಿಡಿಯತ್ತೆ ಅಂತಾರಲ್ಲ, ಹುಳ ಹಿಡಿಯಲ್ಲ, ಉಪ್ಪು ಹಾಕ್ಬೇಕು ಸ್ವಲ್ಪ. ಮತ್ತು ಬ್ಯಾಲೆನ್ಸೂ ಕೂಡ, ರುಚಿ ಬ್ಯಾಲೆನ್ಸು ಕೂಡ ಆಗತ್ತೆ. ನೋಡಿದ್ರಲ್ಲ ಎಷ್ಟು ಈಸಿ ಈ ಸಿರಿಧಾನ್ಯಗಳನ್ನು ಮಾಲ್ಟ್ ಮಾಡೋದು ಅಂತ. ಹೊರಗಡೆ ಮಾರ್ತಿದ್ದಾರೆ, ತಂದು ಕುಡ್ದಿರ್ತೀರ ಕೆಲವರು. ಅದ್ರ ಬದಲು ನಾವೇ ಮನೆಯಲ್ಲಿ ಫ್ರೆಶ್ ಆಗಿ ನಮ್ಮ ಕಣ್ಮುಂದೆ ನಾವೇ ನಮಗೆ ತಿಳಿದಿರೋ ರೀತಿ ಸಮಾಧಾನವಾಗಿ, ಅಯ್ಯೋ ಇಷ್ಟೊಂದು ಕಾಳು ಹಾಕಿದ್ದೀವಿ, ಇದರಲ್ಲಿ ಎಷ್ಟು ಪ್ರೋಟೀನ್ ಇದೆ ಅನ್ನೋ ಭಾವನೆಯಲ್ಲಿ ಮಾಡ್ಕೊಂಡು ತಿಂದರೆ ಏನೋ ಒಂದು ಖುಷಿ ಇರುತ್ತೆ. ಇದೇ ರೀತಿ ನನ್ನ ವಿಡಿಯೋಗಳಿಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಪ್ರೋತ್ಸಾಹಕ್ಕೆ ಯಾವಾಗಲೂ ಚಿರಋಣಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.